ನಾವು ಇವತ್ತು ನಮ್ಮ ಬುರ್ದುಗೋಳಿಯ ಒಂದು ಪವಿತ್ರವಾದ ಗುಳಿಗ ಕೊರಗಜ್ಜ ಕ್ಷೇತ್ರದ ಸಾನ್ನಿಧ್ಯದಲ್ಲಿ ನಾವೆಲ್ಲ ಸೇರಿದ್ದೇವೆ. ಪ್ರತಿನಿತ್ಯನೂ ಕೂಡ ನಾವು ಸೇರ್ತೇವೆ. ಹಾಗೆ ಇವತ್ತೊಂದು ವಿಶೇಷವಾದ ಒಂದು ಶಕ್ತಿ ನಮ್ಮ ಜೊತೆ ಬಂದಿದೆ. ಯಾಕಂದರೆ ಅದು ಪೂಜ್ಯ ಸ್ವಾಮೀಜಿಯವರು, ವಿದ್ಯಾಶಂಕರಾನಂದ ಸರಸ್ವತಿ ಸ್ವಾಮೀಜಿಯವರು ನಮ್ಮ ಒಂದು ಕೊರಗಜ್ಜ ಉಳ್ಳಾಲ ಕ್ಷೇತ್ರದಲ್ಲಿ ಎಲ್ಲ ಭಕ್ತರಿಗೆ ಹರಸ್ತಿರುವಂಥ ಒಂದು ಸಂದರ್ಭದಲ್ಲಿ ಈ ಕಡೆ ಅಲ್ಲದೆ ಒಂದು ಬೇರೆ ನಮ್ಮಲ್ಲಿ ತುಳುವಲ್ಲಿ ಘಟ್ಟದ ಸೈಡ್ ಅಂತೇಳಿ ಆ ಕಡೆ ಕೂಡ ಒಂದು ಭಕ್ತರನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಈ ಭಾಗಕ್ಕೆ ಬರುವಂಥ ಮಾಡುವರಲ್ಲಿ ಅಜ್ಜನ ಕರಣೀಕ ಶಕ್ತಿಯನ್ನು ಇಡೀ ಊರಿಗೆ ತಿಳಿಸುವಲ್ಲಿ, ಇಡೀ ಲೋಕಕ್ಕೆ ತಿಳಿಸುವಲ್ಲಿ ನಮಗೆ ವಿಶೇಷವಾದ ವಿದ್ಯಾಶಂಕರಾನಂದ ಸ್ವಾಮೀಜಿಯವರು ನಮ್ಮ ಅವರ ಪ್ರವಚನದಲ್ಲಿರ್ಬೋದು, ಅವರ ಮಾರ್ಗದರ್ಶನದಲ್ಲಿರ್ಬೋದು, ಅವರ ಭಕ್ತರಿಗೆ ಕೊಡುವಂಥ ಅಭಯದಾನದಲ್ಲಿರ್ಬೋದು, ಎಲ್ಲದಕ್ಕೂ ಕೂಡ ಕೊರಗಜ್ಜನೇ ಆ ಬುರ್ದುಗೋಳಿಯ ಮಣ್ಣಿಗೆ ಹೋಗಿ ಬುರ್ದುಗೋಳಿಯ ಮಣ್ಣಿನಲ್ಲಿ ಪ್ರಾರ್ಥನೆ ಸಲ್ಲಿಸಿ ಎಲ್ಲ ಪರಿಪೂರ್ಣವಾಗಿ ನಿಮಗೆ ಆ ದೇವರ ಅನುಗ್ರಹ ಕೊರಗಜ್ಜನ ಶಕ್ತಿಯ ಮೂಲಕ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತದೆ ಎಂಬ ಅಭಯ ನೀಡ್ತಾ ಬಂದಿರುವಂಥ ಪೂಜ್ಯ ಶ್ರೀ ಶ್ರೀ ವಿದ್ಯಾಶಂಕರಾನಂದ ಸ್ವಾಮೀಜಿಯವರು ನಮ್ಮ ಈ ಕಲರ್ಸ್ ಕನ್ನಡ ಮಹರ್ಷಿ ಮಹರ್ಷಿ ದರ್ಶನ್ ಎಂಬ ಕಾರ್ಯಕ್ರಮದಲ್ಲಿ ವಿಶೇಷವಾದ ಒಂದು ಪ್ರಾ ಪ್ರಾಮುಖ್ಯತೆ ಮತ್ತು ಪ್ರಚಾರತೆ ಮತ್ತು ಆ ಪ್ರಾತಿನಿಧ್ಯತೆ ಕೊಟ್ಟು ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದವರು ಪೂಜ್ಯ ಯತಿವರು. ಬಹುಶಃ ಈ ಕ್ಷೇತ್ರಕ್ಕೆ ಒಂದು ನಾಲ್ಕನೇ ಸಲ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಬ್ಬ ಶಕ್ತಿ ಆಗಿರ್ಬೋದು, ಒಬ್ಬ ಸ್ವಾಮೀಜಿ ಆಗು ಒಂದು ಸಲ ಹೋದವ್ರಿಗೆ ಮತ್ತೊಮ್ಮೆ ಬರಬೇಕಾದ್ರೆ ಆ ಕ್ಷೇತ್ರದಲ್ಲಿ ಪರಿಪೂರ್ಣವಾದ ನಂಬಿಕೆ ಅಥವಾ ಆ ಪೇ ಶಕ್ತಿ ಇದ್ದರೆ ಮಾತ್ರ. ಆ ರೀತಿಯಾಗಿ ಈ ಶ ಕ್ಷೇತ್ರದ ಶಕ್ತಿಯನ್ನು, ಶಕ್ತಿಯ ಮಹಿಮೆಯನ್ನು ಅರಿತು ಪೂಜ್ಯ ಸ್ವಾಮೀಜಿಯವರು ನಿರಂತರವಾಗಿ ಕ್ಷೇತ್ರಕ್ಕೆ ಬಂದು ಅವರಿಂದ ಆ ಫಲವನ್ನು ಇನ್ನೊಂದು ಭಕ್ತರಿಗೆ ಕೊಡುವಂಥ ಕಾರ್ಯಕ್ರಮವನ್ನು ಸಂಯೋಜಿಸಿದ್ದಾರೆ. ಇವತ್ತು ಅವರಿಗೆ ಭಕ್ತಿಪೂರ್ವಕವಾಗಿ ಶ್ರೀ ಕ್ಷೇತ್ರ ಬುರ್ದುಗೋಳಿ ಗುಳಿಗ ಕೊರಗಜ್ಜ ಕ್ಷೇತ್ರದ ಎಲ್ಲ ಆಡಳಿತ ಸಮಿತಿ ಮತ್ತು ನಮ್ಮ ಭಕ್ತವೃಂದದ ಪರವಾಗಿ ಪ್ರೀತಿಯ ಭಕ್ತಿಯ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ವಿಶೇಷವಾಗಿ ನಮ್ಮ ಪ್ರವೀಣ್ ಶೆಟ್ಟಿ ಪೇಗಿ ಪಿಲಾರ್ ಮೇಗಿನ ಮನೆ ಈ ವರ್ಷ ಇವತ್ತು ಪೂಜ್ಯ ಸ್ವಾಮೀಜಿಯವರ ಜೊತೆ ಒಂದು ಜೋಡಣೆ ಆಗ್ತದೆ. ಯಾಕೆಂದರೆ ದಕ್ಷಿಣ ಕನ್ನಡ ಜಿಲ್ಲಾ ಕ ತಾಯಿ ಭುವನೇಶ್ವರಿಯ ಸೇವೆ ಮಾಡುವಂಥ ರಾಜ್ಯೋತ್ಸವ, ಅದರಿಂದ ರಾಜ್ಯೋತ್ಸವದ ಸಂದರ್ಭದಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಈ ದಿನ ಭಾಜನರಾದಂಥ ನಮ್ಮ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಾಯಿ ಪರಿವಾರ ಟ್ರಸ್ಟ್ನ ಗೌರವ ಅಧ್ಯಕ್ಷರಾಗಿ ಅದೆಷ್ಟೋ ಒಂದು ಜನರಿಗೆ ಸೇವೆಯ ಮೂಲಕವೇ ಒಂದು ಜನಮನ್ನಣೆಯನ್ನು ಗಳಿಸಿದವರು. ಸೇವೆಯ ಮೂಲವೇ ಮೂಲಕವೇ ಅರ್ಹವಾಗಿ ಅವರಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ದ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಇವತ್ತು ಕೊಟ್ಟಿದೆ. ಈ ಸಂದರ್ಭದಲ್ಲಿ ಒಂದು ಅವರ ಪೂಜ್ಯ ಸ್ವಾಮೀಜಿಯವರ ದಿವ್ಯ ಹಸ್ತದಲ್ಲಿ ಅವರಿಗೆ ಪ್ರಥಮತ ಗೌರವಾಭಿನಂದನೆ ಸಲ್ಲಿಸುವಂಥ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಬಂದಿದ್ದೇವೆ. ಅದು ಕೂಡ ನಮ್ಮ ಯೋಗ ಭಾಗ್ಯ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮ ನಮ್ಮ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ ಅವರಿಗೆ ಭಕ್ತಿಯ ಸ್ವಾಗತ. ಅವರಿಗೆ ಅದೇ ರೀತಿ ಈ ಕ್ಷೇತ್ರದ ಒಂದು ಅಧ್ಯಕ್ಷರಾಗಿದ್ದುಕೊಂಡು ಹಿರಿತನದ ಪ್ರಾಯದಲ್ಲಿ ಕೂಡ ನಮ್ಮ ಜೊತೆ ಎಲ್ಲ ವಿಧದಲ್ಲೂ ಕೂಡ ಭಕ್ತರಿಗೆ ಒಂದು ಈ ಕ್ಷೇತ್ರದ ಪರಿಚಯವನ್ನು ತಿಳಿಸುವಂಥ ಕೆಲಸ, ಅವರಿಗೆ ಪ್ರಸಾದವನ್ನು ನೀಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಬಂದಿರುವವರು ಈಗ ವಿಶ್ವನಾಥ್ ನಾಯಕರವರು, ಅವರಿಗೆ ಆತ್ಮೀಯ ಸ್ವಾಗತ. ಹಾಗೆ ಯಶ್ ಹಾಗೆ ಪೂಜ್ಯ ಸ್ವಾಮೀಜಿಯವರ ಪರಮಾಪ್ತರಾಗಿರುವಂಥ ಯಶವಂತ್ ಶೆಟ್ಟಿ ಅವರು ಕೂಡ ಇದ್ದಾರೆ. ಅವರೆಲ್ಲ ಈ ಸಂದರ್ಭದ ಆತ್ಮೀಯವಾದ ಸ್ವಾಗತ ಮನ್ಪೆ. ಆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮಕ್ಕುತಿ ಅಂತ ಹೇಳಿದ್ದಾರೆ. ಹಾಗೆ ಗುರುವಿನ ಒಂದು ಸೇವೆಯನ್ನು ಮಾಡ್ತಾ ಯಶವಂತನ್ನ ಅವರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಕೊರಗಜ್ಜನ ಬಗ್ಗೆ ಇಡೀ ಈ ಭಾಗದಲ್ಲಿ ಒಂದು ಆ ಪಾಡ್ದನ ಇರ್ಬೋದು ಅಥವಾ ಕೊರಗಜ್ಜನ ಮಹಿಮೆ ಇರ್ಬೋದು, ಕೊರಗಜ್ಜನ ಕೋಲ ಸೇವೆಯಲ್ಲಿ ಮಧ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವವರು ನಿರೂಪಕರಾದಂಥ ನಮ್ಮ ರೋಹಿತ್ ಉಳ್ಳಾಲ್ರವರು, ಅವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಈ ಕ್ಷೇತ್ರದ ಮಧ್ಯಸ್ಥರಾದಂಥ ದೇವದಾಸ್ ಗಟ್ಟಿ ದೇವದಾಸ್ ಗಟ್ಟಿ ಕಾಯಂಗಲ ಅವರು ಕೂಡ ಇದ್ದಾರೆ. ಅವರು ಕೂಡ ಈ ಕೊರಗಜ್ಜನ ಸೇವೆಯನ್ನು ಸಲ್ಲಿಸ್ತಾ ಬಂದ ಅವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸುತ್ತಾ ಈ ದಿನದ ಕಾರ್ಯಕ್ರಮದಲ್ಲಿ ಪೂಜ್ಯ ಸ್ವಾಮೀಜಿಯವರೇ ಕ್ಷೇತ್ರದ ಪರವಾಗಿ ಗೌರವವನ್ನು ಸಲ್ಲಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷರು.
ಸ್ವಾಮೀಜಿಯವರು ಅವರ ದಿವ್ಯ ಹಸ್ತದಿಂದ ತಮ್ಮ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನವರಿಗೆ ಮುಂದಕ್ಕೂ ಕೂಡ ಒಂದು ಸಾಮಾಜಿಕ ಕಳಕಳಿಯ ಬದ್ಧತೆಯಿಂದ ಆಧಾರದಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಮುಂದಕ್ಕೂ ಕೂಡ ಅಶಕ್ತರಿಗೆ ಒಂದು ಸೇವೆಯನ್ನು ನೀಡುವಂಥ ಗುಣ ಈಗ ನೂರು ಪಟ್ಟಿದೆ, ಅದು ಸಾವಿರ ಪಟ್ಟು ಆಗಲಿ ಎಂಬ ಸದಾಶಯದೊಂದಿಗೆ ಅವರಿಗೆ ಕ್ಷೇತ್ರದ ವತಿಯಿಂದ ಪ್ರಥಮತ ಗೌರವ ಅರ್ಪಣೆ ಎಲ್ಲ ನಮ್ಮ ವಿಜಯಮಿತ್ರ ಮಂಡಲ ಮತ್ತು ಗುಳಿಗ ಕೊರಗಜ್ಜ ಬುರ್ದುಗೋಳಿ ಕ್ಷೇತ್ರದ ಪರವಾಗಿ ಹಾಗೆ ಎಲ್ಲರ ಪರವಾಗಿ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ನಮಗೆಲ್ಲರಿಗೂ ಈಗ ನಮ್ಮ ಅಬ್ಬಕ್ಕ ಮಾಧ್ಯಮ ಅದು ಇಡೀ ಊರಿಗೆ ಅದು ಸಹ ಸಾಕ್ತದೆ. ಅದರಿಂದ ಇಲ್ಲಿ ಸೇರಿರುವ ಜನಸಂಖ್ಯೆ ಕಡಿಮೆ ಆದರೂ ಚಿಂತೆ ಇಲ್ಲ, ಅದು ಅವರ ಚಾನಲ್ನ ಮೂಲಕ ಮುಖಾಂತರ ಒಂದು ಲಕ್ಷಾಂತರ ಮಂದಿಗೆ ಅದು ಹಂಚುವಂಥ ಕೆಲಸ ಆಗ್ತದೆ. ಅದರಿಂದ ಈ ಸಂದರ್ಭದಲ್ಲಿ ಪೂಜ್ಯ ಗುರುವರಿಯರು ನಮಗೆಲ್ಲರ ಆಶೀರ್ವಚನದ ಮಾತುಗಳನ್ನು ಮಾತುಗಳನ್ನು ಸಲ್ಲಿಸಬೇಕಾಗಿ ವಿನಂತಿ.
ಕೊರಗತನಿಯನ ಮತ್ತು ಎಲ್ಲ ದೈವಗಳ ಭಕ್ತಾದಿಗಳಿಗೆ ಈ ವಿಶೇಷವಾದಂತಹ Abbakka Tv ಮಾಧ್ಯಮದ ಮುಖಾಂತರವಾಗಿ ಒಂದೆರಡು ನಮ್ಮ ಜೀವನದ ವೈಯಕ್ತಿಕ ಅನುಭವಗಳು ದೈವದೊಟ್ಟಿಗೆ, ಅದರಲ್ಲೂ ಕೊರಗಜ್ಜನೊಟ್ಟಿಗೆ, ಕೊರಗತನಿಯನೊಟ್ಟಿಗೆ. ಬಹುಶಃ ಒಂದೂವರೆ ವರ್ಷದ ಹಿಂದೆ ತುಳುನಾಡಿನ ಬಗ್ಗೆ ಅಷ್ಟು ಕಲ್ಪನೆ ನಮಗೇನಿರಲಿಲ್ಲ ಮತ್ತು ಇಲ್ಲಿನ ದೈವಗಳ ಬಗ್ಗೆಯೂ ಸಹ ಅರಿವು ಇರಲಿಲ್ಲ. ಯಾವುದೋ ಒಂದು ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತಾರಲ್ಲ, ಯಾವುದೋ ಒಂದು ಸಂಕಷ್ಟಗಳ ಕಾಲ, ಆಗ ಏನು ಮಾಡಬಹುದು ಅಂತ ಯೋಚನೆ ಮಾಡಿದಾಗ ನಮ್ಮ ಯಶವಂತ್ ಶೆಟ್ಟಿಯವರ ಮುಖಾಂತರವಾಗಿ ಈ ತುಳುನಾಡಿನ ದೈವಗಳ ಬಗ್ಗೆ ಒಂದಷ್ಟು ಮಾಹಿತಿಗಳು ಬಂದವು. ಸರಿ, ದೈವಗಳು ಅಂದ್ರೇನೆ ಶಕ್ತಿ, ಅದ್ರಲ್ಲಿ ನಾವು ಈ ದೈವ ಶಕ್ತಿ ಆ ದೈವ ಶಕ್ತಿ ಇಲ್ಲ ಅಂತ ಹೇಳೋ ಹಾಗಿಲ್ಲ. ಆದ್ರೆ ಎಲ್ಲಾ ದೈವಗಳು ಎಲ್ರಿಗೂ ಒಲಿಬೇಕಲ್ಲ. ನಮ್ಮ ನಮ್ಮ ಪುಣ್ಯ ಮತ್ತು ಪಾಪಕರ್ಮದ ಅನುಸಾರ, ನಾವು ಮಾಡಿರುವಂತಹ ಒಳ್ಳೆಯದು ಮತ್ತು ಕೆಟ್ಟದ್ರ ಅನುಸಾರ ನಾವು ಏನು ಮಾಡ್ಬೋದು ಅಂತ ಕೇಳಿದಾಗ ಇವರ ಒಂದು ಮುಖಾಂತರವಾಗಿ ನನಗಿಲ್ಲಿ ಪರಿಚಯವಾದದ್ದೇ ಕೊರಗಜ್ಜ. ಅಲ್ಲಿವರೆಗೂ ಎಲ್ಲೋ ಒಂದು ಕಡೆ ಎರಡು ಕಡೆ ಹೆಸರು ಕೇಳಿದ್ದನ್ನ ಬಿಟ್ಟರೆ ಅಜ್ಜನ ಬಗ್ಗೆ ನನಗೆ ವಿಶೇಷವಾದ ಮಾಹಿತಿಯಾಗಲಿ, ಕ್ಷೇತ್ರದ ದರ್ಶನದ ಬಗ್ಗೆ ವ್ಯವಸ್ಥೆಗಳಾಗಲಿ ಏನೂ ಅರಿವಿರಲಿಲ್ಲ. ಒಂದೂವರೆ ವರ್ಷದ ಹಿಂದೆ ಇವರ ಮುಖಾಂತರವಾಗಿ ನನಗೆ ಈ ಬುರ್ದುಗೋಳಿ ಕಲ್ಲಾಪು ಮಣ್ಣಿನ ದರ್ಶನವಾಯಿತು.
ಅದು ಯಾವಾಗ ಆಯ್ತು, ಹೇಗಾಯ್ತು ಅನ್ನೋದಕ್ಕೆಲ್ಲ ಬಹುಶಃ ಅಜ್ಜನೇ ಕಾರಣ ಇರಬೇಕು. ನಾವು ಪ್ರತಿ ಬಾರಿ ಹೇಳ್ತೀವಿ, ಇವ್ರು ಬಂದಾಗೆಲ್ಲ ನಿಮ್ಮಿಂದ ನಮಗೆ ಅನುಕೂಲ ಅನುಕೂಲ, ಖಂಡಿತ ಇಲ್ಲ, ಅದನ್ನ ನಾವು ಒಪ್ಪೋದೇ ಇಲ್ಲ. ಯಾಕಂದ್ರೆ ಅಜ್ಜ ಇರೋದ್ರಿಂದ ಎಲ್ರಿಗೂ ಅನುಕೂಲ, ಅಜ್ಜನೇ ಇಲ್ಲ ಅಂದ್ರೆ ನಾವ್ ಯಾರು ಏನೂ ಅಲ್ಲ. ಹಾಗಾಗಿ ಇಲ್ಲಿ ಮೂಲ ಬಂದು ಅಜ್ಜ, ಆತನ ಸಾನ್ನಿಧ್ಯ ಇಲ್ಲಿ ಇರುವವರೆಗೂ ಅಷ್ಟೇ ನಾವೆಲ್ಲರೂ ಬರೋದಕ್ಕೆ ಸಾಧ್ಯ. ನಾವು ಬರೋದಲ್ಲ, ಅವ್ರು ನಮ್ಮನ್ನು ಕರೆಸ್ಕೊಳ್ಬೇಕು. ಇವತ್ತಿಗೂ ಬಹುಶಃ ಇದನ್ನ ಹೇಳಿದ್ರೆ ಅತಿಶಯೋಕ್ತಿಯೋ ಏನೋ ಗೊತ್ತಿಲ್ಲ, ಅಜ್ಜ ಅಂದ್ರೆ ನಾನು ನನ್ನ ಅಜ್ಜನೊಟ್ಟಿಗೆ ಹೇಗೆ ಮಾತಾಡ್ತೀನೋ ಇಲ್ಲಿ ನಾನು ಅಜ್ಜನೊಟ್ಟಿಗೆ ಹಾಗೆ ಮಾತಾಡ್ತೀನಿ. ಅಷ್ಟು ಸಲುಗೆ, ಅಷ್ಟು ಸಲುಗೆಯಿಂದ ಅಜ್ಜನೂ ನನ್ನೊಟ್ಟಿಗೆ ಹಾಗೆ ಮಾತಾಡ್ತಾರೆ, ನಾನು ಅಷ್ಟೇ ಮಾಡಿ. ಎಷ್ಟೊಂದು ಜನ ಹೇಳಿದ್ರು, ಈ ದೈವಗಳೆಲ್ಲ ಬಹಳ ಕೋಪ ಇರುತ್ತೆ, ಹಾಗೆ ಏನು ತಪ್ಪು ಮಾಡಿದ್ರು. ಕೋಪ ತಪ್ಪು ಮಾಡಿದಾಗ್ಲೂ ಸಹ ಅಜ್ಜನ ತರಹವೇ ಜೊತೆಗೆ ನಿಂತು, ಅದು ಮಗ ತಪ್ಪು ಮಗ, ಹಾಗೆ ಮಾಡಬೇಡ ಹೀಗೆ ಮಾಡಬೇಕು ಅಂತ ಇವತ್ತಿಗೂ ತಿಳಿ ಹೇಳ್ತಾರೆ ಅಂದ್ರೆ ಅದು ಕೊರಗ ತನಿಯ ಮಾತ್ರವೇ. ಯಾಕಂದ್ರೆ ಇದು ನಮ್ಮ ವೈಯಕ್ತಿಕ ಅನುಭವ. ಇದುವರೆಗೂ ಜೀವನದಲ್ಲಿ ಬಹುಶಃ ಯಾರು ಏನೇನ್ ಪಡ್ಕೊಂಡಿದ್ದಾರೆ ಏನೇನ್ ಕಳ್ಕೊಂಡಿದ್ದಾರೆ ಅನ್ನೋದಕ್ಕಿಂತ ದೈವಗಳ ಆಶೀರ್ವಾದವನ್ನು ಯಾರು ಪಡ್ಕೊಂಡಿರ್ತಾರೆ ಅವ್ರು ಹೇಗಿರಬಹುದು ಅನ್ನೋದಕ್ಕೆ ಉದಾಹರಣೆ ಬಹುಶಃ ನಾವೇ ಇರಬೇಕು. ಬೇರೆ ಯಾರಿಗೋ ಏನೋ ಒಳ್ಳೇದಾಯ್ತು, ಅವ್ರ ಮನೆ ಕಟ್ಟಿಸ್ಕೊಂಡ್ರು, ಇವ್ರ ಮನೆ ಗೃಹ ಪ್ರವೇಶ ಮಾಡ್ಕೊಂಡ್ರು, ಅವ್ರ ಜೀವನದಲ್ಲಿ ಏನೋ ಬಂತು, ಅವ್ರಿಗೆ ಸುಖ ಸೌಕರ್ಯಗಳು ವೃದ್ಧಿ ಆಯ್ತು, ಅವ್ರಿಗೆ ಸಿರಿ ಸಂಪತ್ತು ಬಂತು ಅಂತ ಬೇರೆಯವರೊಟ್ಟಿಗೆ ಬೆರಳು ಮಾಡಿ ತೋರ್ಸೋದಕ್ಕಿಂತ ನಿಮ್ಮ ಮುಂದೆ ನಾನೇ ಕೂತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಮನುಷ್ಯ ಹಣ ಸಂಪಾದನೆ ಮಾಡ್ಕೊಳ್ಬಹುದು, ಹೆಸರು ಸಂಪಾದನೆ ಮಾಡ್ಕೊಳ್ಬಹುದು, ಹೇಗೆ ಬೇಕಾದ್ರೂ ಜೀವನ ಮಾಡಬಹುದು. ಆದ್ರೆ ನೆಮ್ಮದಿ ಅನ್ನೋದನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗೋದು ದೇವರು ಮತ್ತು ದೈವದ ಆಶೀರ್ವಾದ ಇದ್ದಾಗ ಮಾತ್ರ. ಅದೇನೋ ಹೇಳ್ತಾರಲ್ಲ, ಎಲ್ಲವೂ ಇತ್ತು ನೆಮ್ಮದಿ ಇಲ್ಲ ಅಂತ. ಆ ನೆಮ್ಮದಿಯನ್ನ ಕಂಡುಕೊಂಡದ್ದೇ ನನಗೆ ಈ ಒಂದು ನಾನ್ ನಂಬಿರುವಂತಹ ದೈವಗಳಿಂದ. ಅದು ಕೊರಗಜ್ಜ ಆಗಿದ್ದಿರಬಹುದು, ಅದೇ ರೀತಿಯಾಗಿ ಪೊಣೆಲಿ ಬೈಲಿನ ಕರ್ಲುಟ್ಟಿ ಮಾತಾ ಆಗಿದ್ದಿರಬಹುದು, ಹೀಗೆ ಹಲವು ತುಳುನಾಡಿನ ಎಲ್ಲಾ ದೈವಗಳು ಆಗಿರಬಹುದು. ನನ್ನ ನನಗೆ ದರ್ಶನ ಕೊಟ್ಟಿರುವಂಥದ್ದು ಅಥವಾ ನಾವು ನೋಡಿರುವಂತಹ ಪ್ರತಿಯೊಂದು ಅಷ್ಟೇ. ಆದ್ರೆ ಒಂದ್ ಹೆಜ್ಜೆ ಮುಂದಕ್ಕೆ ಹೋಯ್ತು ಅಂತ ಹೇಳಿದ್ರೆ ಇಲ್ಲಿನ ಅಜ್ಜ ಏನೋ ಕೈ ಹೀಗೆ ಹಿಡ್ಕೊಂಡಿದ್ದಾನೆ, ನಾವೇ ಹೀಗೆ ಬಿಟ್ಟಿಸ್ಕೊಂಡ್ರು ಅದು ಯಾಕೋ ಬಿಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಅಷ್ಟು ಭದ್ರವಾಗಿ ನಮ್ಮ ಕೈನ ಹಿಡ್ಕೊಂಡು ಇವತ್ತಿಗೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ಮೇಲೆ ಅಜ್ಜನಿಗೆ ಅಷ್ಟು ಪ್ರೀತಿ ಇದೆ, ಅಷ್ಟು ಅಭಿಮಾನವಿದೆ. ಮತ್ ನಾವ್ ಹೇಗೆ ಪ್ರೀತಿ ಕೊಡದೇ ಇರೋದಕ್ಕೆ ಸಾಧ್ಯ ಅಲ್ವಾ? ನೀವ್ ಯಾರಾದ್ರೂ ನಿಮ್ಮನ್ನು ಪ್ರೀತಿಸ್ತಿದ್ದಾರೆ ಅಂತ ಹೇಳಿದ್ರೆ ನೀವು ಮತ್ತೆ ಅವ್ರಿಗೆ ವಾಪಸ್ ಕೊಡೋಕ್ಕಾಗದೆ ಮರು ಪ್ರೀತಿ, ದ್ವೇಷ ಕೊಡೋಕ್ಕಾಗತ್ತಾ? ಖಂಡಿತ ಇಲ್ಲ. ಹಾಗೆಯೇ ಅಜ್ಜ ನಮ್ಮನ್ನು ಅಷ್ಟು ಪ್ರೀತಿಸ್ತಿದ್ದ, ನಾವ್ ಅಜ್ಜನ್ ಪ್ರೀತಿಸೋಕೆ ಯಾರು ಅಲ್ಲ, ನಾವು ನರಮನುಷ್ಯರು ಅಷ್ಟೇ. ಅವ್ರು ನಮ್ಮನ್ನು ಪ್ರೀತಿ ಮಾಡ್ತಿರೋದ್ರಿಂದ ಆ ಪ್ರೀತಿ ಏನು ಅಂತ ತಿಳ್ಕೊಂಡು ಪುನಃ ನಾವು ಅವರಿಗೆ ಪ್ರೀತಿಯನ್ನು ವಾಪಸ್ ಕೊಡೋದಕ್ಕೆ ಸಾಧ್ಯವಾಗ್ತಾ ಇದೆ ಅಷ್ಟೇ. ಇನ್ನೇನಿನ್ನೂ ಸಹ ನಮ್ಮಿಂದ ಸಾಧ್ಯ ಇಲ್ಲ. ಇಲ್ಲಿ ತುಂಬಾ ಕ್ಷೇತ್ರ, ಇನ್ನಷ್ಟು ಆದಿಕ್ಷೇತ್ರ ಮೊದಲನೇದಾಗಿ ಅಜ್ಜ ಕಾಣಿಸಿಕೊಂಡಂತಹದ್ದು, ಅಜ್ಜ ಬಂದು ಇಲ್ಲಿ ನೆಲೆ ನಿಂತದ್ದು ಅಂತ ಹೇಳಿದ್ರೆ ಬುರ್ದಗೋಳಿನಲ್ಲ, ಬುರ್ದಗೋಳಿಯ ಕಲ್ಲಾಪುವಿನ ಈ ಕ್ಷೇತ್ರ. ಹಾಗಾಗಿ ಬೇರೆ ಇನ್ನೆಲ್ಲಾ ಕ್ಷೇತ್ರಗಳು ಇದ್ದಾವೆ, ನೀವು ಅಲ್ಲಿಗೂ ಹೋಗಿ ಬೇಡ ಅಂತ ಹೇಳಲಾರು. ಆದ್ರೆ ಈ ಕ್ಷೇತ್ರಕ್ಕೆ ಬಂದು ಮೊದಲನೇ ಬಾರಿ ಈ ಕ್ಷೇತ್ರದ ದರ್ಶನವನ್ನು ಮಾಡಿ ಅಜ್ಜನ ಆಶೀರ್ವಾದವನ್ನು ಪಡ್ಕೊಂಡು ಮಿಕ್ಕ ಕ್ಷೇತ್ರಗಳಿಗೂ ನೀವು ಹೋಗಿ, ನೀವು ಅಲ್ಲಿಗೆ ಹೋಗ್ಬೇಡಿ ಇಲ್ಲಿಗೆ ಬನ್ನಿ ಅಂತ ಆ ಥರ ಯಾರು ಹೇಳೋದಿಲ್ಲ.
ನೀವು ಎಲ್ಲಾ ಕಡೆಗೂ ಹೋಗ್ಬೇಕು. ಅದ್ರ ಜೊತೆಗೆ ಇದು ಅಜ್ಜನ ತವರ ಮನೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕಂದ್ರೆ ಅಜ್ಜ ಅಮ್ಮನ ಜೊತೆಗೆ ಇದ್ದ ಸ್ಥಾನ, ಹಾಗಾಗಿ ಇಲ್ಲಿಯೇ ಬರಬೇಕು. ಅಜ್ಜ ಅಂದ್ರೆ ವಯಸ್ಸಾದವರು ಅಂತ ಅನ್ಕೊಳ್ಳೋದು ಬೇಡ. ನಮ್ಮ ಸಂಸ್ಕೃತಿಯಲ್ಲಿ ಯಾರು ದೊಡ್ಡತನದಲ್ಲಿ ಇರ್ತಾರೆ ಅಲ್ವಾ, ಹಿರಿಸ್ಥಾನದಲ್ಲಿ ಯಾರು ಇರ್ತಾರೆ ಅವ್ರಿಗೆ ಅಜ್ಜ ಅಂತ ಕರೀತಾರೆ, ಅಥವಾ ಬುದ್ಧಿ ಅಂತ ಕರೀತಾರೆ, ತಾತ ಅಂತ ಕರೀತಾರೆ. ಕೇವಲ ವಯಸ್ಸಾಗಿದೆ ಮಾತ್ರ ಅಜ್ಜ ಅಂತ ಅಲ್ಲ. ಹಾಗಾಗಿ ಆ ದೊಡ್ಡ ಸ್ಥಾನದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಬದುಕಿಗೆ ಇವತ್ತಿಗೂ ಅಷ್ಟೇ, ನೀವು ಬಹುಶಃ ಇದನ್ನ ಯಾರು ಹೇಳಿದ್ರು ನಂಬಲಾರರು ಅಂತ ಅನ್ಕೊಳ್ತೀವಿ. ಈಗ ಏನೋ ಒಂದು ವಿಚಾರ ಬರುತ್ತೆ, ಅಜ್ಜನ ವಿಚಾರ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ನಿಜವಾಗ್ಲೂ ಯಾವ್ದಾದ್ರು ಒಂದು ರೂಪದಲ್ಲಿ ಅಜ್ಜ ಕಾಣಿಸಿರ್ತಾನೆ. ಒಂದು ಯಾರ್ದೋ ಒಂದು ಗಾಡಿ ಮೇಲೆ ಹೆಸರು ಹೋಗೋದ್ರ ಮುಖಾಂತರವಾಗಿಯೋ, ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಫೋಟೋ ಬರೋದ್ರ ಮುಖಾಂತರವಾಗಿಯೋ. ಇವತ್ತು ಬೆಳಗ್ಗೆ ಸಹ ಅದೇ ನಡೀತು. ಇಲ್ಲಿಗೆ ಆ, ಬರ್ಬೇಕಾದ ಸಂದರ್ಭದಲ್ಲಿ ಏನು ಇಷ್ಟೊತ್ತಾದ್ರೂ ಒಂದು ಕೊರಗಜ್ಜನ್ ಫೋಟೋ ಕಾಣಿಸ್ತಾ ಇಲ್ವೇ, ಒಂದು ಹೆಸರು ಕಾಣಿಸ್ತಾ ಇಲ್ವೇ ಅಂತ ಹೇಳಿ ಹೀಗೆ ತಿರುಗ್ದಾಗ ಯಾರೋ ಒಬ್ಬ ಗಾಡಿನ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾನೆ. ನೋಡಿದ್ರೆ ಅದ್ರ ಮೇಲೆ ಕೊರಗಜ್ಜ ಅಂತ ಹೆಸರಿದೆ, ಸ್ವಾಮಿ ಕೊರಗಜ್ಜ ಅಂತ ಹೆಸರಿದೆ. ಅಂದ್ರೆ ಪ್ರತಿ ಬಾರಿಯೂ ಅಷ್ಟೇ, ಯಾವಾಗ್ಲೂ ಹೇಳಲ್ವಾ, ಗುರು ಆದಂಥವನು ಬೆನ್ನಿ ಹಿಂದೆ ಇರ್ತಾನಂತೆ. ಅಜ್ಜನೂ ಅಷ್ಟೇ, ಯಾವಾಗ್ಲೂ ನಮ್ಮ ಬೆನ್ನಿಗೆ ಹಿಂದೆ ನಿಂತ್ಕೊಂಡು ಕಾಪಾಡ್ತಾ ಇದ್ದಾನೆ. ಇದು ನಮ್ಮ ಅನುಭವವನ್ನ ನಾವು ಅದೇ ರೀತಿಯಾಗಿ ಒಂದು ಮಾಧ್ಯಮದ ಮುಖಾಂತರವಾಗಿ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದನ್ನು ಪ್ರತಿಯೊಬ್ರು ಅರ್ಥ ಮಾಡ್ಕೊಂಡು ನೋಡಿ, ನಮಗೇ ಒಳ್ಳೇದಾಗಿದೆ ಅಂದ್ರೆ ನಿಮಗೆ ಆಗದೆ ಇರುತ್ತೆ. ನಿಮಗ್ ಬೇಕಾಗಿರೋದು ಇಷ್ಟೇ. ಯೋ ಗುರುಗಳು ಏನೋ ಹೇಳಿದ್ದಾರೆ ಅಂತ ಬರಬೇಡಿ, ಅಜ್ಜನ ಮೇಲೆ ನಂಬಿಕೆ ಇಟ್ಕೊಂಡು ಬರೀ. ಆ ನಂಬಿಕೆ ಇರುವಂಥವ್ರು ಯಾರು ಬೇಕಾದ್ರೂ ಬನ್ನಿ. ನಂಬಿಕೆ ಇಲ್ದವ್ರು ಪರೀಕ್ಷೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅನ್ನೋರು ಇಲ್ಲಿ ಗೇಟ್ ಒಳಗೂ ಸಹ ಬರೋಕ್ ಸಾಧ್ಯ ಆಗಲ್ಲ. ನಿಮಗ್ ನಂಬಿಕೆ ಇದೆಯಾ, ಶ್ರದ್ಧೆ ಇದೆಯಾ, ಭಕ್ತಿ ಇದೆಯಾ, ಅಜ್ಜ ಬೇಕು ಅಂತ ಬಂದು ಕೇಳಿ, ಅವನೇ ಜೊತೆಗೆ ಬಂದು ನಿಂತ್ಕೊಳ್ತಾನೆ. ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಬಂದು ನಮಗೇನೋ ಸಮಸ್ಯೆ ಆಗಿದೆ ಅದನ್ನ ಬಗೆಹರಿಸು ಇದನ್ನ ಬಗೆಹರಿಸು ಅಂತ ಕೇಳೋ ಅವಶ್ಯಕತೆನೇ ಇಲ್ಲ. ಅಜ್ಜ ನೀನ್ ಮಡ್ಲಿಗೆ ಬಂದಿದ್ದೀನಿ, ನೀ ಏನ್ ಮಾಡ್ತೀಯ ಹೇಳು, ಅಷ್ಟೇ ಸಾಕು. ಅವ್ರು ಇಷ್ಟೇ ಹೇಳ್ ಕಳಿಸೋದು, ನಾನಿದ್ದೀನಿ ನೀನು ಹೋಗು ಅಂತ. ಈಗಲೂ ಸಹ ಒಂದು ಇಲ್ಲಿ ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ಇದನ್ನು ಹೇಳಬೇಕೋ ಹೇಳಬಾರ್ದೋ ಗೊತ್ತಿಲ್ಲ, ಆದ್ರೆ ಮನಸ್ಸಿಗೆ ಬಂದದ್ದು ನಾನು ಹೇಳ್ತಾ ಇದ್ದೀನಿ. ಯಾವುದೋ ಒಂದು ಮಾನಸಿಕ ವೇದನೆಯಲ್ಲಿ ಇದ್ದ ಸಂದರ್ಭಕ್ಕೆ ಈಗ ಒಂದು ಪ್ರಾರ್ಥನೆ ಮಾಡೋ ಸಂದರ್ಭದಲ್ಲಿ ಇವರೊಂದು ವಿಚಾರನ ಹೇಳಿದ್ರು. ಆಗ ತಕ್ಷಣ ನನ್ನ ತಲೆಗೆ ಹೊಳೆದದ್ದು, ಹೌದಲ್ವಾ, ಇದೆಲ್ಲ ಇದ್ದದ್ದೇ ಲೋಕದಲ್ಲಿ. ಶ್ರೀರಾಮಚಂದ್ರ ಬಂದಾಗ್ಲೂ ಅವನ ಮೇಲೆ ಅಪವಾದ ಹಾಕಿದ್ರು, ಕೃಷ್ಣನ್ನೂ ದೂರಿದ್ರು. ಇನ್ ಮಾಮೂಲಿ ಮನುಷ್ಯರಾಗಿ ಹುಟ್ಟಿದ ಮೇಲೆ ನಮ್ಮ ಮೇಲೆ ಆ ಸುಮ್ಮನೆ ಆರೋಪಗಳನ್ನು ಮಾಡದೇ ಇರೋಕ್ಕಾಗತ್ಯಾ? ಮಾಡೋರು ಮಾಡ್ಕೊಳ್ಳಿ, ನಾವೇನು ಅಂತ ನಮಗೆ ಗೊತ್ತಿದ್ರೆ ಸಾಕಲ್ವಾ? ನಾವು ನಂಬಿಕೆ ದ್ರೋಹಗಳನ್ನಾಗ್ಲಿ ಅಥವಾ ಇನ್ನೊಂದನ್ನೇನಾಗ್ಲಿ ನಾವೇನಾದ್ರೂ ಮಾಡಿತ್ತು ಅಂತ ಹೇಳಿದ್ರೆ ದೈವ ಇದೆ, ದೇವರಿದೆ, ಯಾರು ಕಣ್ಮುಚ್ಕೊಂಡು ಕೂತ್ಕೊಂಡಿಲ್ಲ ಅಲ್ವಾ? ಇದನ್ನೇ ಅಲ್ಲ ಅಜ್ಜ ನುಡಿದ ಹಾಗಾಯ್ತು. ನಾನಿದ್ದೇಗೆ ಲೋಕದಲ್ಲಿ ಮನುಷ್ಯ ಅಂತ ಹುಟ್ಟಿದ ಮೇಲೆ ಎಲ್ಲಾ ರೀತಿಯ ಭಾವನೆಗಳನ್ನು ತಗೋಬೇಕು. ಈಗ ಯಾರೋ ಒಬ್ರು ನನ್ನನ್ನು ಹೊಗಳುತ್ತಿದ್ದಾರೆ ಅಂದಾಗ ನಾನು ಮುಖ ದೊಡ್ಡದಾಗಿ ಮಾಡಿ ನಗ್ನಗ್ತಾ ಏ ಹೌದಾ ಹೌದಾ ಅಂತ ಹೀಗೆ ಮಾಡುವಂಥದ್ದು. ಅದೇ ಯಾರೋ ಒಬ್ರು ನನ್ನ ಬಗ್ಗೆ ಏನಾದ್ರೂ ಮಾತಾಡಿದಾಗ್ಲೂ ಅದೇ ದೊಡ್ಡ ನಗುವಿನ ಮುಖದಲ್ಲೇ ತಗೊಳ್ಬೇಕು ಅನ್ನೋ ಭಾವನೆ ಈಗಷ್ಟೇ ಅಜ್ಜ ನನಗೆ ತಿಳಿಸ್ಕೊಟ್ಟು ಬಂದ.
ಹಾಗೆಯೇ ನೀವು ಅಷ್ಟೇ, ನಿಮ್ಮ ಬದುಕಿನಲ್ಲಿ ಯಾರೋ ನಿಮ್ಮನ್ನು ದೂಷಣೆ ಮಾಡಿದ್ರು, ಯಾರೋ ನಿಮ್ಮನ್ನ ಏನೋ ಅಂದ್ರು, ನೀವು ಸರಿ ಇಲ್ಲ ಅಂತಂದ್ರು, ನಾವು ಯಾರಿಗೂ ಬೋರ್ಡ್ ಹಾಕೊಂಡು ಓಡಾಡೋಕ್ಕಾಗಲ್ಲ ಅಲ್ಲ. ದೈವಕ್ಕೆ ಗೊತ್ತಿದ್ರೆ ಸಾಕು, ನೀವು ನಂಬುವಂತಹ ದೇವರಿಗೆ ಗೊತ್ತಿದ್ರೆ ಸಾಕು, ನಿಮ್ಮ ಆತ್ಮಕ್ಕೆ ಗೊತ್ತಿದ್ರೆ ಸಾಕು. ಸೊ ಹಾಗಾಗಿ ಅಜ್ಜ ನೋಡಿ ಪ್ರತಿ ಇದು ಒಂಥರ ಟ್ಯೂಷನ್ ಅಲ್ಲ, ಇದು ಇದೊಂದು ಯೂನಿವರ್ಸಿಟಿ, ಇದು ಇದು ಸ್ಕೂಲಲ್ಲ, ಕಾಲೇಜಲ್ಲ, ಯೂನಿವರ್ಸಿಟಿ, ನಿಮ್ಮ ಬದುಕನ್ನೇ ಬದಲಾಯಿಸುವಂಥ ಯೂನಿವರ್ಸಿಟಿ. ಹಾಗಾಗಿ ಬುರ್ದುಗೋಳಿಯ ಕಲ್ಲಾಪುನಲ್ಲಿರ್ತಕ್ಕಂಥ ಈ ಕೊರಗದನ ಈ ಕೊರಗತನಿಯನ ದೈವಸ್ಥಾನಕ್ಕೆ, ಕೊರಗಜ್ಜನ ದೈವಸ್ಥಾನಕ್ಕೆ ನೀವು ಬನ್ನಿ. ಸಾಧ್ಯವಾದಾಗ್ಲೆಲ್ಲ ಅಜ್ಜ ನಮ್ಮನ್ನು ಕರೆಸ್ಕೊಳ್ತಾ ಇರ್ತಾರೆ, ನಾವು ಬರೋದಿಲ್ಲ ಖಂಡಿತ. ಗುರುಗಳು ಬಂದ್ರು ಅಂತ ಯಾರು ಹೇಳ್ಬೇಡಿ, ಯಾಕಂದ್ರೆ ಬರೋಕ್ ನಾವು ಯಾವ ದೊಡ್ಡವರು ಅಲ್ಲ. ಅಜ್ಜ ಕೈ ಹಿಡಿದು ಕರ್ಕೊಂಡು ಬಂದ್ರೆ ನಾವು ಬರ್ತೀವಿ, ಇಲ್ಲ ಅಂದ್ರೆ ಬರೋಕ್ ಸಾಧ್ಯ ಇಲ್ಲ. ಅಜ್ಜನ ಒಂದು ನಿಶ್ಚಯ ಅಷ್ಟೇ. ಸೊ ಹಾಗಾಗಿ ಅಜ್ಜ ಎಲ್ಲಿವರೆಗೂ ನಮ್ಮನ್ನ ಕರ್ಸ್ಕೊಳ್ತಾ ಇರ್ತಾರೋ, ಅವ್ರ ಕೈ ಹಿಡಿದು ಕರ್ಕೊಂಡ್ ಬರ್ತಿರ್ತಾರೋ ಅಲ್ಲಿವರೆಗೂ ನಾವು ಬರ್ತಾನೆ ಇರ್ತೀವಿ. ನಾವು ಪ್ರತಿ ಸಲನೂ ಪ್ರತಿ ದೈವಸ್ಥಾನದಲ್ಲೂ ದೇವಸ್ಥಾನದಲ್ಲೂ ಪ್ರಾರ್ಥನೆ ಮಾಡ್ಬೇಕಾಗಿರೋದಿಷ್ಟೇ, ಈ ಜನ್ಮಕ್ಕೇನೋ ಈ ಬುದ್ಧಿಯನ್ನು ಕೊಟ್ಟಿದ್ದೀಯಾ, ಈ ಬುದ್ಧಿ ಹಾಗೇ ಇರಲಿ. ನೋಡಿ, ಇದನ್ನ ಹೇಳಿ ಮಾಧ್ಯಮದ ಮುಖಾಂತರ ತುಂಬಾ ಜನಕ್ಕೆ ಹೇಳಿ ಈ ಕ್ಷೇತ್ರಕ್ಕೆ ಕಳಿಸಿದಂತಹ ಸಂದರ್ಭದಲ್ಲಿ ಎಷ್ಟೊಂದು ಜನ ನಮಗೆ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ. ತೊಂಬತ್ತೊಂಬತ್ತು ಭಾಗ ಒಳ್ಳೇದಾಗಿದೆ ಅಂತಾನೆ ಬಂದಿದ್ದಾರೆ. ಎಷ್ಟೋ ಜನಕ್ಕೆ ಮದುವೆ ಆಗ್ತಾ ಇರಲಿಲ್ಲ, ಮಕ್ಕಳಾಗ್ತಾ ಇರಲಿಲ್ಲ, ಮತ್ತೆ ಎಷ್ಟೋ ಜನಕ್ಕೆ ಜೀವನದಲ್ಲಿ ಹಿಂಸೆ ಇರೋದು, ಮತ್ತೆ ಸಮಸ್ಯೆಗಳು ಸರಮಾಲೆನ್ ಹೊತ್ಕೊಂಡು ಬರುವಂಥದ್ದು, ಗಂಡ ಹೆಂಡತಿ ಏನೋ ಕಿತ್ತಾಡ್ಕೊಳ್ತಾ ಇದ್ದಾರೆ, ಮನೆ ಕಟ್ಟೋಕ್ ಆಗ್ತಾ ಇಲ್ಲ, ಜಾಗ ತಗೊಳ್ಳೋದಕ್ಕಾಗ್ತಾ ಇಲ್ಲ, ಒಂದಲ್ಲ ಜೀವನದಲ್ಲಿ ಅದೆಷ್ಟು. ಒಬ್ರು ಈಗ ಒಂದು ಮೂರ್ ನಾಲ್ಕು ತಿಂಗಳ ಹಿಂದೆ ನಿಮಗ್ ವಿಚಾರ ಬಂತ ಏನೋ ಗೊತ್ತಿಲ್ಲ, ಇಲ್ಲಿ ತುಂಬಾ ಸಾಲ ಮಾಡ್ಕೊಂಡಿದ್ರು. ಆ ಸಾಲ ಮಾಡ್ಕೊಂಡು ನಾನು ಹೇಳಿದ್ದು, ಹೋಗಿ ಬುರ್ದಗೋಳಿಗೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಗುರುಗಳೇ, ನನಗೆ ಅಲ್ಲಿಗೆ ಹೋಗೋಕ್ಕೂ ದುಡ್ಡಿಲ್ಲ, ಬಸ್ ಚಾರ್ಜ್ ಬೇಕಲ್ಲ ಬೆಂಗಳೂರಿಂದ ಇಲ್ಲಿ. ಸರಿ ಆಯ್ತು ಆಯ್ತು, ನೀನ್ ಮನೆಯಲ್ಲೇ ಒಂದು ವಿಳ್ಳೆದೆಲೆನ ಇಟ್ಟು ಅಡಿಕೆ ಇಟ್ಟು ಅಜ್ಜನ ಹೆಸರಲ್ಲಿ ಪ್ರಾರ್ಥನೆ ಮಾಡ್ಕೊ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಎರಡೇ ವಾರಕ್ಕೆ ಅವ್ನಿಗೆ ಯಾವುದೋ ಬರಬೇಕಾದಂಥ ಹಣ ಬಂತು. ಮತ್ತೆ ಕೊರಗಜ್ಜನ ದೈವಸ್ಥಾನಕ್ಕೆ ಬರ್ತೀನಿ ಹೋಗಿದ್ದೀನಿ ಅಂತಲೂ ಬಂದು ಹೇಳ್ದ. ಆ ವಿಚಾರ ನಿಮ್ಗೆ ಯಾರಾದ್ರೂ ಇಲ್ಲಿ ಬಂದು ಯಾರು ಹಂಚ್ಕೊಂಡ್ರ ಯಾರಾದ್ರೂ? ಹಾ, ಸೊ ಹಾಗಾಗಿ ನೋಡಿ, ಕಣ್ಣು ಮುಂದೆನೇ ನಡೆಯುತ್ತೆ. ನಿಮಗ್ ಏನೇ ಸಮಸ್ಯೆ ಇರಲಿ, ಸಣ್ಣದ್ದು ಅಥವಾ ದೊಡ್ಡದ್ದು ಪ್ರಶ್ನೆ ಅಲ್ಲ, ಸಮಸ್ಯೆ ಸಮಸ್ಯೆಯೇ. ದೊಡ್ಡ ಗಂಟಾದ್ರೆ ಬಿಡಿಸಬಹುದು ಬೇಗ, ಸಣ್ಣ ಗಂಟು ತುಂಬಾ ಕಷ್ಟ. ಹಾಗಾಗಿ ಅಯ್ಯೋ ಸಣ್ಣ ಸಮಸ್ಯೆ ಅಲ್ಲ ಬಿಡು, ನಾವೇ ಬಗೆಹರಿಸ್ಕೊಳ್ಳೋಣ ಅಲ್ಲ. ಆ ದ್ರೌಪದಿಯು ಅಷ್ಟೇ, ಸೀರೆಯನ್ನು ಸೆಳಿಬೇಕಾದಾಗ ನಾನು ಕ್ಷಾತ್ರ ಕನ್ಯೆ, ನಾನು ಶಕ್ತಿ ಇದೆ, ನಾನು ಗಂಡ ಕೈ ಕೊಟ್ರೇನು ನಾನೇ ನನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತೀನಿ ಅಂತ ನಿಂತ್ಕೊಳ್ಳೋವರೆಗೂ ಸಹ ಕೃಷ್ಣ ಅಭಯಹಸ್ತ ಕೊಡ್ಲಿಲ್ಲ. ಯಾವಾಗ ಕೈ ಮುಗ್ದು ನಾರಾಯಣ ನನ್ನನ್ನು ಕಾಪಾಡು ಅಂತ ಹೇಳಿದಾಗ್ಲೇನೆ ಕೃಷ್ಣ ಅಕ್ಷಯ ವಸ್ತ್ರನ ಕೊಟ್ಟದ್ದು. ಹಾಗೆಯೇ ನೀವು ಅಷ್ಟೇ, ದೈವದ ಮುಂದೆ ಬಂದು ನಿಂತ್ಕೊಂಡಾಗ ನೀವಲ್ಲ, ನೀವು ಮನುಷ್ಯರು, ದೈವ. ಆ ದೈವದಲ್ಲಿ ನೀವು ಹೇಗೆ ಪ್ರಾರ್ಥನೆಯನ್ನು ಮಾಡ್ತೀರೋ, ನೀವು ದೈವದ ಮುಂದೆ ಎಷ್ಟು ತಲೆ ಬಗ್ಗಿಸ್ತೀರೋ, ನಿಮ್ಮನ್ನ ಜೀವನದಲ್ಲಿ ಅಷ್ಟು ದೊಡ್ಡ ಮಟ್ಟಕ್ಕೆ ತಲೆ ಎತ್ತಿ ನಿಲ್ಲಿಸುವ ಹಾಗೆ ಮಾಡುವಂಥದ್ದೇ ದೈವ.
ಹಾಗಾಗಿ ನೀವು ದೈವದ ಮುಂದೆ ತಲೆ ತಗ್ಗಿಸಿ ಜೀವನದಲ್ಲಿ ಜನರ ಎದುರುಗಡೆ ತಲೆ ಎತ್ತೋ ಹಾಗೆ ಮಾಡ್ತಾನೆ ಕೊರಗಜ್ಜ. ನೀವು ಸಹ ಬುರ್ದುಗೋಳಿಯ ಕಲ್ಲಾಪುನಲ್ಲಿರ್ತಕ್ಕಂಥ ಈ ಕ್ಷೇತ್ರಕ್ಕೆ ಬಂದು ನಿಮ್ಮ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳ್ಳಿ. ನಮ್ಮ ಹಾಗೆ ನೆಮ್ಮದಿಯುತವಾದ ಜೀವನ ನೀವು ಮಾಡ್ಬೋದು. ಶುಭವಾಗ್ಲಿ, ಮಂಗಳವಾಗ್ಲಿ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇರುವಂತಹ ಈ ಒಂದು ಬುರ್ದುಗೋಳಿ ಕಲ್ಲಾಪುವಿನ ಕೊರಗಜ್ಜನ ದೈವಸ್ಥಾನದ ಎಲ್ಲ ಆಡಳಿತ ವರ್ಗದವರಿಗಾಗಿರಬಹುದು, ಸಿಬ್ಬಂದಿಗಳಿಗಾಗಿರಬಹುದು ಮತ್ತು Abbakka Tv ಯ ಪ್ರತಿಯೊಬ್ಬರಿಗೂ ಸಹ ಅಜ್ಜನ ಆಶೀರ್ವಾದ ಇರಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ತಮ್ಮೆಲ್ಲರಿಗೂ ಸಹ ಶುಭ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಈಗ ಅಜ್ಜನ ಬಗ್ಗೆ ಹೇಳಿ, ಅಜ್ಜನ ಜೊತೆಗೆ ಒಂದು ಬೆಂಕಿ ಅಂತ ಶಕ್ತಿ ಗುಳಿಗ ಕೂಡ ಇದ್ದಾನಲ್ಲ, ಅದರ ಬಗ್ಗೆ ಉಲ್ಲೇಖ.
ಹ್ಮ್ ಕಾ ನಾನು ಆಗ್ಲೇ ಅದನ್ನ ಹೇ ಮಧ್ಯದಲ್ಲಿ ಹೇಳಿದೆ, ಅದ ಹೆಸರು ಹೇಳಲಿಲ್ಲ ಅಷ್ಟೆ. ಮತ್ತು ದೈವಕ್ಕೆ ಅಂತ ಬಂದ ಸಂದರ್ಭದಲ್ಲಿ ದೈವದ ಜೊತೆಗೆ ಇರತಕ್ಕಂಥದ್ದು ಗುಳಿಗ ದೈವ. ಆ ಗುಳಿಗ ದೈವ ಅಂತ ಹೇಳ್ತಾ ಇದ್ದಾಗ ಎಲ್ಲರೂ ಸಹ ತುಂಬಾ ಭಯ ಪಡ್ತಾರೆ. ಎಷ್ಟು ಭಯ ಪಡ್ತಾರೆ ಅಂದ್ರೆ, ನೀವು ಅವನಿಗೆ ಬಹಳ ಉಗ್ರ ಕೋಪ ಹಾಗೆ ಹೀಗೆ ಅಂತ. ಆದ್ರೆ ನಿಜವಾಗ್ಲೂ ಹೇಳ್ತೇನೆ, ಮನಸ್ತೃಪ್ತಿಯಲ್ಲಿ ಹೇಳ್ತೇನೆ, ಬಹುಶಃ ಒಂದು ವರ್ಷದ ಹಿಂದೆ ಇದ್ಲೇ ಕೋಲ ಸೇವೆಯನ್ನು ಮಾಡಿಸಿದ ಸಂದರ್ಭದಲ್ಲಿ ಮೊದಲನೇದಾಗಿ ಆವಾಹನೆ ಆಗ್ತಕ್ಕಂಥದ್ದು ಗುಳಿಗ ದೈವ. ಆ ಗುಳಿಗ ದೈವ ಆ ಒಂದು ಆವಾಹನೆ ಆದಾಗ ನನಗೆ ನಿಜವಾಗ್ಲೂ ಆ ವ್ಯಕ್ತಿಯಲ್ಲಿ ನಾನು ಮೊದಲನೇದಾಗಿ ಕಂಡದ್ದೇ ತಾಯಿಯನ್ನ. ನೀವೆಲ್ಲ ಏನ್ ಉಗ್ರ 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 ಅಂತ ಹೇಳ್ತೀರಲ್ಲ, ಖಂಡಿತ ಅಲ್ಲ. ನಾನು ನನಗೆ ಮೊದಲೇ ಪ್ರಾರ್ಥನೆ ಮಾಡಿದ್ದೆ, ಇಲ್ಲಿ ನೋಡಪ್ಪ ಉಗ್ರತೆ ಎಲ್ಲ ನನಗೆ ಖಂಡಿತ ನೋಡೋಕ್ಕಾಗಲ್ಲ, ನೀನು ಉಗ್ರನಾಗಿರ್ಬೇಡ ಅಂತ ಕೇಳಿದಾಗ, ನಿನಗೆ ಯಾಕೆ ಉಗ್ರರಲ್ಲ, ನಾನು ತಾಯಿ ಸ್ವರೂಪ ಅಂತ ಹೇಳಿ ಇವತ್ತಿಗೂ ಅಷ್ಟೇ ಅದರ ಹೆಸರು ನನಗೆ ಗೊತ್ತಿಲ್ಲ, ತುಳುನಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ, ಈ ಒಂದು ತೆಂಗಿನ ಒಂದು ಬೆಂಕಿಯನ್ನ ಹಿಡ್ಕೊಂಡು ಇದ್ ಮಾಡ್ತಾರಲ್ಲ, ಏನ್ ಏನದು, ಅದು ಮಾಡುವ ಸಂದರ್ಭದಲ್ಲಿ ನಾಲ್ಕು ದಿಕ್ಕುಗಳನ್ನು ಬಳಸಿ ನಿಲ್ತಾರೆ. ಆ ನಾಲ್ಕು ದಿಕ್ಕುಗಳನ್ನು ಬಳಸಿ ನಿಲ್ಬೇಕಾದ್ರೆ ಒಂದು ಕಡೆ ನಾನಲ್ಲಿ ಕೂತಿದ್ದಾಗ ನನ್ನ ಮುಖವನ್ನ ಗುಳಿಗ ದೈವ ನೋಡಿದಂತಹ ಆ ಕ್ಷಣ ಇದೆಯಲ್ಲ, ಇವತ್ತಿಗೂ ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ಒಂದು ಬೆಳಕಿನಲ್ಲಿ, ಆ ತೆಂಗಿನ ಗರಿಯಿಂದ ಬಳತ ಬರ್ತಾ ಇದ್ದಂತಹ ಬೆಳಕಿನಲ್ಲಿ ಗುಳಿಗ ದೈವದ್ದು ಮುಖ ಕಂಡದ್ದು ನನಗೆ ಒಂದು ತಾಯಿ ಸ್ವರೂಪದಲ್ಲಿ. ನನಗೆ ಯಾವುದೇ ಉಗ್ರತೆಯಾಗ್ಲಿ ಮತ್ತೊಂದಾಗ್ಲಿ ಇಲ್ಲ. ನೀವು ತಪ್ಪು ಮಾಡಿದ್ರೆ ಖಂಡಿತ ಹೆದರ್ಕೊಳ್ಳಿ, ನೀವು ಸರಿ ಇಲ್ಲ ಅಂದ್ರೆ ಹೆದರ್ಕೋಬೇಕು, ನೀವು ಸರಿ ಇಲ್ಲ ಅಂದ್ರೆ ನಿಮ್ಮನ್ನು ಸರಿ ಮಾಡೋದಕ್ಕೋಸ್ಕರನಾದ್ರೂ ಅವ್ನು ಉಗ್ರ ತಾಳಬಹುದು. ಆದ್ರೆ ನಾವು ಸರಿ ಇದ್ದಾಗ ಅವ್ನು ಕೊಡೋದೇ ತಾಯಿ ಪ್ರೀತಿ. ಯಾಕಂತ ಹೇಳಿದ್ರೆ ಅಮ್ಮ ಕೋಪ ಮಾಡ್ಕೋತಾಳೆ, ಯಾಕೆ ಅಂದ್ರೆ ಮಕ್ಕಳು ಕೆಟ್ಟ ದಾರಿ ಹಿಡಬಾರ್ದು, ಕೆಟ್ಟ ಚಟಗಳನ್ನು ಕಲ್ತ್ಕೋಬಾರ್ದು, ಕೆಟ್ಟವ್ರ ಸಹವಾಸಗಳನ್ನು ಮಾಡಬಾರ್ದು, ಜೀವನದಲ್ಲಿ ಕೆಡಬಾರ್ದು ಅನ್ನೋದಕ್ಕೋಸ್ಕರ ಅಮ್ಮ ಕೋಪ ಮಾಡ್ಕೋತಾಳೆ. ನನಗಿಲ್ಲಿ ಬಂದದ್ದು ಒಂದು ಅಜ್ಜ ಮತ್ತು ಅಮ್ಮ ಇಬ್ರು ಸಹ ನನಗೆ ಸಿಕ್ಕಿದಾಗ ಆಗಿದ್ದು ಈ ಕ್ಷೇತ್ರದಲ್ಲಿ. ಹಾಗಾಗಿ ಈ ಕ್ಷೇತ್ರದ ಬಗ್ಗೆ ನಮಗಂತೂ ಬಹಳ ಅಪಾರವಿದೆ, ಅಪಾರವಾದ ಗೌರವವಿದೆ. ನಾನು ಇವತ್ತಿಗೂ ಕೇಳ್ಕೊಳ್ತೀನಿ, ಈ ಬುದ್ಧಿ ಹೀಗೇ ಕೊಟ್ಟಿರು, ನಿಮ್ಮನ್ನು ಮರೆಯೋ ಹಾಗೆ ನನಗೆ ಬುದ್ಧಿ ಕೊಡಬೇಡ ಮತ್ತು ನನ್ನನ್ನ ನೀವು ಮರಿಬೇಡಿ ಅಂತ ಕೇಳ್ಕೊಳ್ತಾನೆ ಇರ್ತೀನಿ.
ರಾಜ್ಯೋತ್ಸವ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತೆಗೆದು ಸುರುಕಾದೆನ್ ಬುರ್ದುಗೋಳಿ ಬತ್ತೀನಿ ಪುರುಷನ ನೆತ್ತಲೆಕ್ಕನೆ ಬತ್ತದ ಸ್ವಾಮೀಜಿನ ಅಜ್ಜ ಅಜ್ಜ ಕೈ ಮುಗಿದಾನ ಸ್ವಾಮೀಜಿನ ಆಶೀರ್ವಾದ ದತ್ತೊಂಡೆ ಬಾರಿ ಖುಷಿ ಆಂಡ್.
ಎಂಗೊಂಜಿ ಜಿಲ್ಲೆ ಮಟ್ಟದ ಸನ್ಮಾನ ಎಲ್ಲ ಮಲ್ತೇರು. ಬಾರಿ ಖುಷಿ ಆಂಡ್. ಏಪಲ ಮುಕ್ಲೆಗ್ ಋಣಿ ಆದುಪ್ಪೆ. ಧನ್ಯವಾದ, thank you.
ಒಂದು ತುಳುವನಾಡ ಪರಶುರಾಮ ಸೃಷ್ಟಿ ನಾಗನಡೆ ಸರ್ಪಜಿಡೆ ಪಂಚವರ್ಣದ ಪುಂಚದ ಮಣ್ಣು ಸರಿಸಮಾನವಾಯಿನ ಈ ಒಂಜಿ ಬುರ್ದುಗೋಳಿದ ಕಲ್ಲಾಪುದ ಮಣ್ಣುಡುಲ್ಲ ಬಂದುಲೆ ಮುಲ್ಪ ಗುಲಿಗೆ ಬಕ್ಕ ಕೊರಗಜ್ಜನ ಸಾನ್ನಿಧ್ಯ ಅಪ್ಪೆ ಕೊರಪೋಲ್ ನೊಟ್ಟಿಗೆ ಬಾರಿ ಪೊರ್ಲುದ ಸಾನ್ನಿಧ್ಯ. ಏಕೆಂಡ ಯಾನ್ ಎಕಡೆ ಬಂಡೆ ಮೂಲು ಉತ್ತಿ ಬತ್ತು ಕಲ್ಲಡು ಆ ಸತ್ಯಲು ನಿಲೆ ಆತಿನ ಪನ್ಪಿನಂಚಿನ ನಂಬಿಕೆ. ಬುರ್ದುಗೋಳಿದಂಚಿನ ಕಟ್ಟುನೇನ ಕೊಡರ ಅವಳು ಕನ್ನಡೊಟ್ಟು ಪಂಡೆ ಬಡಕರಾಜೊಡ್ದು ತೆನ್ಕರಾಜ, ತೆನ್ಕರಾಜದ್ದು ಬಡಕರಾಜ ಕಟ್ಟಿದ ಪ್ರಕಾರವಾದ ಬಡಕಾಯಿಡ್ದು ಈ ತೆನ್ಕಾಯ್ದ ಮರ್ಗಿಲ್ಗೆ ಬನ್ನಾಗ ಈ ಕಲ್ಲಾಪದ ಗಡಿ ಉಂಟು ಬತ್ತದು ಅಲ್ಪ ತನ್ನ ಈ ಮೂಲ್ಪ ಒಂಜಿ ನಿಲೆಯ ಓಡಾಂಡ ಅಜ್ಜಗೆ ದಾದಾನಲೊಂಜಾನ ಸಾಧನೆ ಬೋಡು ಸಾಧನೆ ಅಜ್ಜಿಡ ಖಂಡಿತವಾದಲ ಅವ್ರು ಸ್ಥಾನ ಅಜ್ಜಿ ಪನ್ಪಿನ ಕಟ್ಟುಂಡು. ಅಪ್ಪಗನೆ ಮೂಲ ಆಯಿನಂಚಿನ ಈ ಘಟನೆಂಚಿನ ಕೇಂದ್ರ ಸಿದ್ದೊಲ್ಲ ಪೆರಿಯೊಲ್ಲ ಪನ್ಪಿನಂಚಿನ ಆ ಸತ್ಯೋಳು ಪಂಜಂದಾಯ ಬಂಟ ಸ್ಥಾನಮಾನಡು ಒಂಜಿ ವ್ಯತ್ಯಾಸ ಆಪಿನಂಚಿನ ಪೊರ್ತುಡು ಅಜ್ಜಡ ದೂರು ಕೊರ್ನಂಚಿನ ಪೊರ್ತು ಅಜ್ಜೆ ಅಕ್ಲೇನು ಈ ಪೊರ್ತುಡು ಪಾರದ ಪೆತ್ತನೋಲು ಮಲ್ತದು ಕಿದೆತ್ತ ಪಾರದ ಪೆತ್ತ ಮಲ್ತದು ನೋತು ಗಿಡತ್ತದು ನನ್ನ ಪೊರ್ತುಡು ಬಾರದ ಗಟ್ಟಿಡ್ದು ಕನೀರು ತೋಟದ ಗಡಿ ಮುಟ್ಟಲ ಬೆರಿ ಪತ್ತನಂಚಿನ ಕಟ್ಟು ಅಂಚಿತ್ತಿನ ಪೊರ್ತುಡು ಅಲ್ಪ ಅಕಲ್ ಕೊರ್ನ ವಾಕ್ಯಂಚಿನ ಅಂದ ಕೇಂಡ ನನ್ನ ದುಂಬಗು ಕುತ್ತಾರದ ಈ ಸಾರ್ಲ ಪಟ್ಟದ ಏಳು ಕಲ್ಲು ಏಳು ವರ್ಗೋಡು ಈ ನೆಲೆಯಾವಡು ಮನ್ನಡು ಧರ್ಮತಿನಡೆಟ್ಟಿ ಪೊರ್ತ ಪ್ರಕಾರವಾದ ಸಿದ್ದೊಲ್ಲಾಯ ಪೆರಿಯೊಲ್ಲಾಗ ಸ್ಥಾನಮಾನ ಕೊರ್ನ ಅಧಿಕಾರದ ಕಲ್ಲು ಪಂಡು ನಮ್ಮ ಬುರ್ದುಗೋಳಿದ ಇಂಚಿತ್ತಿನ ಪೊರ್ತುಡು ಬಾರಿ ಸಂತೋಷ ಆಪುಂಡು. ದಾದಕೇನಾಡ ಮುಲ್ಪ ಪೂಜನೀಯ ಸ್ವಾಮೀಜಿಲು ಬತ್ತಿರು ಬತ್ತದ ಆರಲ್ಪ ಪ್ರಾರ್ಥನೆ ಮಂತೀರು. ಆರು ಪಂಡೆರು ಒಂಜಿ ವಿಚಾರ ಇಂಚ ಕೇಂಡ ಪ್ರತಿ ಒಂಜಿ ಆ ಅಜ್ಜೆ ಬಕ್ಕ ಆ ಗುಲಿಗಜ್ಜೆ ಗುಲಿಗಜ್ಜ ನಿಂಚಿನ ಮಂಡ್ಯರು ಅಪ್ಪೆ ಸ್ವರೂಪಿಣಿ ಮಂಡ್ಯರು ಸತ್ಯ ಸ ಸಾಯಕೇನಾಡ ಎಂಕೆಲ್ಲ ದೈವರಾವನು ಮನ್ಪಿನಿ ಅಪ್ಪೆ ರಾವನು ಮನ್ಪಿನಿ ಅಪ್ಪೆ ರಾವನ್ ಬಂಡ ಅವು ಉಗ್ರ ಪಂಡ ನಿಂಚಿನ ಕೇಂಡ ಬಾಲ್ಯ ರೂಪ ಬಾಲ್ಯಡು ಪ್ರತಿಯೊಂಜಿ ದೈವಲ ಗಗ್ಗರ್ದಿಚ್ಚಿಂದು ಮನ್ಪ ಬಂದುಲೆ ಗಗ್ಗರ್ದಿಚ್ಚಿ ಪಂಡ ದೈವಲದ ಬಾಲ್ಯ ರೂಪ ಮನ್ಪ ಆ ಪೋಕ್ರಿದ ಕಾಲ ಆ ಬಾಲ್ಯಲೀಲಡು ತನ್ನ ಕೊಂಡಾಟಿಗೆ ಅದು ಪಡು ತನ್ನ ಉಪದ್ರವ ಅಂತಂದು ಬರ್ಪಿನಿ. ಐದು ಬಕ್ಕ ಯೌವನ ಅವಸ್ಥೆ ಆಪಿನಿ, ಐದಕ್ಕ ಮುಪ್ಪುದ ವಯಸ್ಸು ಪಂಡ ಆ ಕೇರಿದ ನಮ್ಮ ಕಾಲ ಇಂಚಕೆಲ್ಲ ಪ್ರಾಯಗು ಬತ್ತದು ಬಕ್ಕ ಆಶೀರ್ವಾದ ಮಲ್ಪು ಇಂಚಕೆಂಡ ದೈವದ ಕಟ್ಟ ಪದ್ನಾಜಿ ಕಟ್ಟಲೆ ಉಂಡು ಹೊರಗಜ್ಜಗ್ ಕಟ್ಟಲೆ ದಾಲಜ್ಜಿ ದಾದಕೇಂಡ ಹೊರಗಜ್ಜಗ್ ಅಡ್ಡೊಗು ಅನಿಜಿ ನೀಟೊಗು ಮುಡಿಜ್ಜಿ ಏರೆರೆ ಮುಗಜ್ಜಿ ಅಂಚಿತ್ತಿನ ದೈವ ದಯಕೆಂಡ ಆ ಅಂಚಿತ್ತಿನ ಒಂಜಿ ಸರಳವಾಯಿನಂಚಿನ ದೈವದ ಸಾನ್ನಿಧ್ಯ ಒಪ್ಪುನಂಚಿನೇ ಮೂಲ ಕ್ಷೇತ್ರ ಒಂದು ಬುರ್ದುಗೋಡಿ. ಅಂಚಿತ್ತಿನ ಮನ್ನಗ ನಮ್ಮ Abbakka Tv ದ ಶಶಿಧರನ್ನೇ ಒಂಜಿ ಪುರಪುನ ಪಣಿಯಲ್ಲ ಬಂಡಿರು ಖುಷಿ ಆಂಡ್. ಅಂಚಿತ್ತಿನ ಪೊರ್ತುಡು ಪೂಜನ್ಯ ಸ್ವಾಮೀಜಿಲೆಗ್ ಮಾತ ಭಕ್ತರ್ನ ಪರವಾದ ಬುರ್ದುಗೋಳ್ದ ಪರವಾದ ಯಾನ್ ಉಡಲ್ದಿಂಜಿನ ಸೊಲ್ಮೆಲ್ ಸಂದೇತ ಮಂತಂದಿಲ್ಲ. ಧನ್ಯವಾದಗಳು ಸರ್. ಅಂಚೆನೆ ಈ ಒಂಜಿ ಮನ್ನಡು ನಮ್ಮೊಟ್ಟಿಗೆ ಪ್ರವೀಣ್ ಶೆಟ್ಟಿ ಮೇಗಿನ ಮನೆ ಬೇರೆ ಮೇಗಿನ ಮನೆಯನ್ನು ಒಂಜಿ ಪುದಾರ್ದಿತ್ತು ನಾವು ಸತ್ಯನಿದೆ. ಯಾಕೆಂದ ಆ ಶೆಟ್ರನಾಕ್ಲೆಗ್ ಒಂಜಿ ಗುತ್ತು ಒಂದು ಪನ್ಪಿನ ಒಂಜಿ ಉಂಡು ಕಟ್ಟು ಆ ಇಲ್ಲೇ ಪನ್ಪಿನ ಒಂಜಿ ಪುದಾರ ಬತ್ತಿಂದ. ಯಾಕೆಂದ ಅಂಚಿತ್ತಿನ ವ್ಯಕ್ತಿ ಆ ಮಾತೆರೆಲ್ಲ ಕಷ್ಟೋಡಿತ್ತಿನ ಕೈಪತ್ತದ ಮಿತ್ತು ದೆರ್ಪುನಂಚಿನ ವ್ಯಕ್ತಿ, ಆ ಪ್ರತಿಯೊರಿಯಾಗಲ ಯಾನುಲ್ಲ ಪನ್ಪಿನಂಚಿನ ಭಾಷೆ ಸಂಘ ಸಂಸ್ಥೆಗಳ ಮಸ್ತ್ ಬೆಂತಿನಾರು, ಬೆನ್ಪಿನಕ್ಲೆಗ್ ಬೆರಿಸಾಯ ಕೊರ್ಪಿನಾರು. ಅಂಚಿತ್ತಿನ ಪೊರ್ತುಡು ಅರೆಲ್ಲ ಮಾತ ಬಂದುಲ್ಲ ಪರವಾದ ಉಡಾಲ್ದಿನ ಸೊಲ್ಮೆ ಸಂದೇತ ಮತ್ತೊಂದು ಅರೆಲ್ಲ ಮೂಕೆಡೆ ಸೊಲ್ಮೆ ಸಂದೇತ ಶ್ರೀಮನ್ ವಿಶ್ವನಾಥ ನಾಯ್ಕರು ನಮಕ್ ಮಾತೆಲ್ಲ ಪುಸ್ತಕ ಕೊರಿಯರ್ ಅಲ್ಪ ಅರೆಲ್ಲ ಮಾತ ಬಂದುಲ್ಲ ಬರ ಉಡಾಲ್ದಿನ ಸೊಲ್ಮೆ ಸಂದೇತ ಮತ್ತೊಂದೆ ಯಶವಂತನ್ನೇ ನಮ್ಮ ಯಶವಂತನ್ನೇ ವೈದ್ಯರು ವಿಶೇಷವಾದ ಅರೆಗಳ ಸೊಲ್ಮೆ ಸಂದೇತ ಅಂತಂದ್ರೆ ಅಂಚೆನೆ ನಮ್ಮ ಮಧ್ಯಸ್ಥರ ದೇವದಾಸ್ ಕಟ್ಟಿ ನಮ್ಮೊಟ್ಟಿಗೆ ಅರೆಲ್ಲ ಸೊಲ್ಮೆ ಸಂದೇತ ಅಂತಂದ್ರೆ ಬಂದುಲೆ ಇಡೀ ನಮ್ಮ ಬುರ್ದುಗೋಳಿದ ಮನ್ನದ ಪ್ರತಿಯೊರಿ ಪದಾಧಿಕಾರಿನಕ್ಲೆಲ್ಲ ಮಾತೆಲ್ಲ ಸೊಲ್ಮೆ ಸಂದೇತ ಮತ್ತೊಂದು ಆ ಪರಮಾತ್ಮೆ ಕೊರಗಜ್ಜೆ ನಮಕ್ ಮಾತೆರೆಲ್ಲ ನಡತಿನ ಕಾರು ದಂಟ ನಿಲಕ ಮುಟ್ಟಿನ ಪೂ ಬಾಡ ನಿಲಕ ನೂಲ್ದಾತು ಕೊರತೆ ಬಾರದಾತು ಕೊರತೆ ಬರ್ಲಕನೆ ರಕ್ಷಣೆ ಮಂತ ಕಾತನ ಬಂದು ಅಜ್ಜಗಲ ಗುಳಿಗಜ್ಜಗಲ ಸುಗಿತ್ತೊಂದು ಈ ಕಾರ್ಯಕ್ರಮ ಮುಗಿತೊಂದೆ. ಸೊಲ್ಮೇಲ್ ಸೊಲ್ಮೇಲ್ ಸೊಲ್ಮೇಲ್.